ನಮಸ್ಕಾರ. ಮಳೆಯಿಂದಾಗಿ ರದ್ದಾಯಿತು ಆಸೀಸ್ ವಿರುದ್ಧದ ಮೊದಲ T20 ಪಂದ್ಯ. ಬಳಿಕ ಕೋಪಗೊಂಡರು Suryakumar Yadav, ನಂತರ ನೀಡಿದರು ಸ್ಫೋಟಕ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆಸೀಸ್ ವಿರುದ್ಧದ ಮೊದಲ T20 ಪಂದ್ಯ ರದ್ದಾದ ಬಳಿಕ Team india ದ ನಾಯಕ ಸ್ಕೈ ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಕ್ಯಾನ್ಬೆರಾದ ಮೆನುಕಾ ಕ್ರೀಡಾಂಗಣದಲ್ಲಿ ನಡೆದ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೊದಲ T20 ಪಂದ್ಯವು ವರುಣನ ಆಘಾತಕ್ಕೆ ತುತ್ತಾಗಿದೆ ಸ್ನೇಹಿತರೆ. ಬ್ಯಾಟಿಂಗ್ನಲ್ಲಿ Team india ಭರ್ಜರಿ ಪ್ರದರ್ಶನ ನೀಡುತ್ತಿದ್ದಾದರೂ ಕೂಡ ಈ ಹಂತದಲ್ಲಿ ಪಂದ್ಯಕ್ಕೆ ಮಳೆ ಅಡ್ಡಿಪಡಿಸಿದ್ದರಿಂದಾಗಿ ಪಂದ್ಯವನ್ನ ಸ್ಥಗಿತಗೊಳಿಸಲಾಗಿತ್ತು. ಅಂತಿಮವಾಗಿ ಪಂದ್ಯ ಆರಂಭವಾಗಲೇ ಇಲ್ಲ. ಹೀಗಾಗಿ ಅಂಪೈರ್ಗಳು ಪಂದ್ಯವನ್ನ ರದ್ದು ಮಾಡುವ ನಿರ್ಧಾರವನ್ನ ಕೈಗೊಳ್ಳುತ್ತಾರೆ ಸ್ನೇಹಿತರೆ. ಇನ್ನು ಇದಕ್ಕೂ ಮುನ್ನ ಕ್ಯಾನ್ಬೆರಾದಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಆಸೀಸ್ ನಾಯಕ ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ್ದ Team india ಗೆ Shubman Gill ಮತ್ತು Abhishek Sharma ಒಳ್ಳೆಯ ಜೊತೆಯಾಟವನ್ನ ನೀಡುತ್ತಾರೆ. ಅಂತಿಮವಾಗಿ Abhishek Sharma 19 ರನ್ ಬಾರಿಸಿ ನಾಥನ್ ಎಲ್ಲಿಸ್ ರವರಿಗೆ ವಿಕೆಟ್ ಒಪ್ಪಿಸಿದರು. ಇದಾದ ಬಳಿಕ ಜೊತೆಯಾದ Suryakumar Yadav ಹಾಗೂ Shubman Gill ಅರ್ಧಶತಕದ ಜೊತೆಯಾಟವನ್ನ ನೀಡಿದರು. ನಾಯಕ ಹಾಗೂ ಉಪನಾಯಕನ ಜೊತೆಯಾಟಕ್ಕೆ ಆಸೀಸ್ ಬ್ರೇಕ್ ಹಾಕಲು ಸಾಧ್ಯವಾಗಲಿಲ್ಲ. ಈ ವೇಳೆ 9ನೇ ಓವರ್ನಲ್ಲಿ ಪಂದ್ಯಕ್ಕೆ ಮಳೆ ಅಡ್ಡಿಪಡಿಸಿತು. ಅಂತಿಮವಾಗಿ ಭಾರತ 9.4 ಓವರ್ಗಳಲ್ಲಿ ಕೇವಲ ಒಂದು ವಿಕೆಟ್ ಕಳೆದುಕೊಂಡು 97 ರನ್ ಕಲೆ ಹಾಕಿತು. Suryakumar Yadav 39 ಮತ್ತು Shubman Gill 37 ರನ್ ಬಾರಿಸಿ ಬ್ಯಾಟಿಂಗ್ ನಡೆಸುತ್ತಿದ್ದರು. ಈ ವೇಳೆ ಮಳೆ ಬಂದಿದ್ದರಿಂದಾಗಿ ಪಂದ್ಯವನ್ನು ಸ್ಥಗಿತಗೊಳಿಸಲಾಗಿತ್ತು. ಅಂತಿಮವಾಗಿ ಬಹಳಷ್ಟು ಸಮಯ ಕಾದ ಬಳಿಕವೂ ಮಳೆ ನಿಲ್ಲಲಿಲ್ಲ. ಹೀಗಾಗಿ ಫೈನಲ್ ಕಾಲ್ ತೆಗೆದುಕೊಂಡ ಅಂಪೈರ್ಗಳು ಪಂದ್ಯವನ್ನು ರದ್ದುಗೊಳಿಸುವ ನಿರ್ಧಾರವನ್ನ ಕೈಗೊಂಡರು. ಇದರೊಂದಿಗೆ ಉಭಯ ತಂಡಗಳ ನಡುವಿನ ಮೊದಲ T20 ಪಂದ್ಯವು ಮಳೆಗೆ ಆಹುತಿಯಾಗಿದೆ. ಇನ್ನು ಇದೀಗ ಈ ಪಂದ್ಯದ ಮುಕ್ತಾಯದ ಬಳಿಕ ಮಾತನಾಡಿದ ತಂಡದ ನಾಯಕ Suryakumar Yadav ಈ ರೀತಿಯಾಗಿ ಹೇಳಿದ್ದಾರೆ. ಪ್ರಕೃತಿಯನ್ನ ಕಂಟ್ರೋಲ್ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಆದಾಗ್ಯೂ ಈ ಪಂದ್ಯ ರದ್ದಾಗಿರುವುದು ನನಗೆ ವೈಯಕ್ತಿಕವಾಗಿ ತೀವ್ರ ನಿರಾಸೆಯನ್ನ ತಂದುಕೊಟ್ಟಿದೆ. ಕನಿಷ್ಠ 5 ಓವರ್ಗಳ ಪಂದ್ಯವಾದರೂ ನಡೆಯಬೇಕಾಗಿತ್ತು, ಅದು ಸಹ ಆಗಿರಲಿಲ್ಲ. ನಾವು ಟಾಸ್ ಸೋತರೂ ಕೂಡ ಪಂದ್ಯದಲ್ಲಿ ಹೇಗೆ ಆಡಬೇಕು ಎನ್ನುವುದನ್ನ ಇಂದಿನ ಪಂದ್ಯದಲ್ಲಿ ತೋರಿಸಿಕೊಟ್ಟಿದ್ದೇವೆ. ನಾನು ಲಯಕ್ಕೆ ಮರಳಿರುವುದು, ವೈಯಕ್ತಿಕವಾಗಿ ನನ್ನ ಫಾರ್ಮ್ ಕಂಡುಕೊಂಡಿರುವುದು ಕೂಡ ಖುಷಿ ತಂದುಕೊಟ್ಟಿದೆ. ಆದಾಗ್ಯೂ ದ್ವಿತೀಯ T20 ಪಂದ್ಯದಲ್ಲಿ ನಾವು ನಮ್ಮ ಬೆಸ್ಟ್ ಆಟವನ್ನು ನೀಡಿ ಆಸೀಸ್ ತಂಡಕ್ಕೆ ಸೋಲುಣಿಸಲಿದ್ದೇವೆ ಎಂದು ಸ್ಕೈ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಓವರ್ ಕಾಸ್ಟ್ ಕಂಡೀಷನ್ ಅದೇನೇ ಆಗಿದ್ದರೂ ಕೂಡ ಹೇಗೆ ಬ್ಯಾಟಿಂಗ್ ನಡೆಸಬೇಕು ಎನ್ನುವುದನ್ನ ನಾವು ತೋರಿಸಿಕೊಟ್ಟಿದ್ದೇವೆ. ಆದಾಗ್ಯೂ ಈ ಪಂದ್ಯದಿಂದ ಪಾಸಿಟಿವ್ ಅಂಶಗಳನ್ನ ಕೊಂಡೊಯ್ಯಲಿದ್ದೇವೆ ಎಂದು ಸ್ಕೈ ಹೇಳಿದ್ದಾರೆ. ನೋಡಿದಲ್ಲ, ಆಸೀಸ್ ವಿರುದ್ಧದ ಮೊದಲ T20 ಪಂದ್ಯ ರದ್ದಾದ ಬಳಿಕ ಸೂರ್ಯ ತಿಳಿಸಿದ್ದೇನು ಅಂತ ಹೇಳಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.